ಪ್ರೀತಿಯ ವೀಕ್ಷಕರೇ, ಕಲ್ಲಂಗಡಿ ಹಣ್ಣು watermelon ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಕ್ಕಂಥ ಕಲ್ಲಂಗಡಿ ಹಣ್ಣು. ಅದರಲ್ಲೂ ಬೇಸಿಗೆ ಬಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಕಲ್ಲಂಗಡಿ ಹಣ್ಣ ತಿನ್ಬೇಕು, ಕಲ್ಲಂಗಡಿಯನ್ನ ಜ್ಯೂಸ್ ಕುಡಿಬೇಕು ಅಂತೇಳಿ ಇಷ್ಟ ಆಗುತ್ತೆ. ಅಂಥ ಕಲ್ಲಂಗಡಿ ಹಣ್ಣ ತುಂಬಾ ಜನ ಅಂಗಡಿಗೆ ಹೋಗಿ ಕೊಂಡ್ಕೊಳ್ಳುವಂತ ಸಂದರ್ಭದಲ್ಲಿ ಎಂತೆಂಥದೋ ಕಲ್ಲಂಗಡಿಯನ್ನ ಕೊಂಡ್ಕೊಂಡು ಬಂದ್ಬಿಡ್ತಾರೆ. ಅಲ್ಲಿ ಅವ್ರಿಗೆ ಯಾವ ತರದ ಒಂದು ನೀರು ತುಂಬಿರುತ್ತೆ, ಮತ್ತೆ ಕಲರ್ ಹೆಂಗಿರುತ್ತೆ, ಮತ್ತೆ ಟೇಸ್ಟ್ ಹೆಂಗಿರುತ್ತೆ ಇದು ಗೊತ್ತಾಗಲ್ಲ. ಅದೇನೋ ಟಾಕ್ ಹಾಕ್ಸೋದು ಅಂತ ಹಾಕಿಸ್ತಾರೆ, ಆದ್ರೆ ಅವನು ಹಾಕದ ಮೇಲೆ ವಾಪಸ್ ತಗೊಳಲ್ಲ ಅವನು, ಮತ್ತೆ ಅದನ್ನ ನಾವೇ ತಗೊಬರ್ಬೇಕು. ಸುಮ್ನೆ ಕಲರ್ ನೋಡೋಕೆ ಅಂತ ನಾವು ಅದನ್ನ ಹಾಕಿಸ್ಬೇಕಾಗುತ್ತೆ. ಆದರೆ ಒಂದು ಮೂರು ಪಾಯಿಂಟ್ಗಳನ್ನ ಇಟ್ಕೊಂಡು ನೀವೇನಾದ್ರು ಕಲ್ಲಂಗಡಿ ಹಣ್ಣ ಸೆಲೆಕ್ಟ್ ಮಾಡಿದ್ರೆ ಒಂದು ಬೆಸ್ಟ್ ಕಲ್ಲಂಗಡಿ ಹಣ್ಣ ಸೆಲೆಕ್ಟ್ ಮಾಡ್ಬೋದು. ತಿನ್ಲಿಕ್ಕೆ ಚೆನ್ನಾಗಿರುತ್ತೆ, ಜೊತೆಗೆ ಅದರಲ್ಲಿ ಜ್ಯೂಸ್ ಚೆನ್ನಾಗಿರುತ್ತೆ, ಮತ್ತೆ ಕಲರು ಕೂಡ ಚೆನ್ನಾಗಿರುತ್ತೆ. ಸರಿ, ಹೀಗೆ ಒಂದು ಮೂರು ಪಾಯಿಂಟ್ ಅನ್ನ ಇಟ್ಕೊಂಡು ನೀವು ಅದನ್ನ ಸೆಲೆಕ್ಟ್ ಮಾಡಬೇಕು. ಆ ಮೂರು ಪಾಯಿಂಟ್ ಅಲ್ಲಿ ಮೊದಲನೇದ ನೋಡೋಣ ಬನ್ನಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಮೊದಲನೇದು, ಈ ಕಲರ್ ಅನ್ನ ನಾವು ಚೂಸ್ ಮಾಡೋದು ಹೇಗೆ ಅಂತ. ಬಹುತೇಕವಾಗಿ ನೀವು ಕಲರ್ ಅನ್ನ ಹೇಗೆ ನೋಡ್ಬೇಕು ಅಂತ ಹೇಳಿದ್ರೆ, ಅಲ್ಲಿ ಒಂದು ಪ್ಯಾಚಸ್ ಕಲರ್ ಇರುತ್ತೆ, ಅಂದ್ರೆ ಲೈಕ್ ಯೆಲ್ಲೋ. ಈಗ ನೀವು ಎರಡು ತರದ ಕಲ್ಲಂಗಡಿಯನ್ನು ನೋಡ್ತೀರಿ, ಒಂದು ಹೈಬ್ರಿಡ್, ಒಂದು ನಾಟಿ ಅಂತ. ಈ ಹೈಬ್ರಿಡ್ ಅಲ್ಲೂ ಗೊತ್ತಾಗುತ್ತೆ ಮತ್ತೆ ನಾಟಿನಲ್ಲೂ ಗೊತ್ತಾಗುತ್ತೆ. ಬಹುತೇಕವಾಗಿ ಹೈಬ್ರಿಡ್ ನೋಡಿ, ಈಗ ನಾ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಹೈಬ್ರಿಡ್ ಕಲ್ಲಂಗಡಿಯಲ್ಲಿ ನೀವು ಯೆಲ್ಲೋ ಪ್ಯಾಚಸ್ ಇರುತ್ತೆ, ಅಂದ್ರೆ ಯೆಲ್ಲೋ ಕಲರ್ ಅಲ್ಲಿ ಸ್ವಲ್ಪ ಒಂದು ಪ್ಯಾಚಸ್ ತರ ಇರುತ್ತೆ. ಆ ತರದ ಕಲ್ಲಂಗಡಿಯನ್ನ ನೀವೇನಾದ್ರೂ ನೋಡಿ ಸೆಲೆಕ್ಟ್ ಮಾಡಿದ್ರೆ ಅದು ಒಳ್ಳೆ ಜ್ಯೂಸ್ ಇರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಆ ತರದಲ್ಲಿ ನಿಮ್ಗೆ ಸಿಗುತ್ತದು. ಇದನ್ನ ಬಹುತೇಕವಾಗಿ ಗಮನಿಸಿ, ಯೆಲ್ಲೋ ಪ್ಯಾಚಸ್. ಹೈಬ್ರಿಡ್ ಅಲ್ಲೇನೋ ಯೆಲ್ಲೋ ಪ್ಯಾಚಸ್ ಅನ್ನ ನೋಡ್ದೋ, ಈ ನಾಟಿಯಲ್ಲಿ ಈಗ ನಾಟಿ ಹೈಬ್ರಿಡ್ ಎಲ್ಲಾನು ಮಾಡ್ತಿದ್ದಾರೆ, ಆದರೆ ಬಹಳ ಹಿಂದಿನಿಂದ ಬಂದಂತ ನಾಟಿ ಮತ್ತೆ ಹೈಬ್ರಿಡ್ ನೋಡುವಾಗ ನಾನು ಇದನ್ನ ತೋರಿಸ್ತಾ ಇದ್ದೀನಿ. ಇನ್ನು ನಾಟಿಯನ್ನ ನೋಡೋದಾದ್ರೆ ನೋಡಿ, ಇಲ್ಲಿ ನಾಟಿಯನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ನಾಟಿಯಲ್ಲೂ ಕೂಡ ಒಂದು ಕಲರ್ ಪ್ಯಾಚಸ್ ಇರುತ್ತೆ ನೋಡಿ, ಸ್ವಲ್ಪ ವೈಟ್ ಇಶು, ಸ್ವಲ್ಪ ಯೆಲ್ಲೋ ಇಶ್ ತರ ಇರುತ್ತೆ. ಆ ಏನೋ ಹಸಿರು ಮತ್ತೆ ಬಿಳಿ ಬಣ್ಣದ ಕಲರ್ ಒಳಗಡೆ ಸ್ವಲ್ಪ ಪ್ಯಾಚಸ್ ತರ ಇರುತ್ತಲ್ಲ, ಅದು ಸ್ವಲ್ಪ ದೊಡ್ಡದಿದ್ರೆ ಉತ್ತಮ. ಆ ಪ್ಯಾಚಸ್ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಹೀಗೆ ಈ ಪ್ಯಾಚಸ್ ಸ್ವಲ್ಪ ದೊಡ್ಡದಿದ್ರೆ ಅದು ಟೇಸ್ಟಿ, ಜೊತೆಗೆ ಒಳ್ಳೆ ನೀರಿರ್ತಕ್ಕಂಥದ್ದು, ಜ್ಯೂಸ್ ಇರ್ತಕ್ಕಂಥದ್ದು ಕಲ್ಲಂಗಡಿ ಆಗುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ಪಾಯಿಂಟ್ ಅನ್ನು ಕೂಡ ನೀವು ಗಮನಿಸ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಏನು ಕಲರ್ ಇದೆಯೋ ಆ ಗ್ರೀನ್ ಕಲರು ಅಂದ್ರೆ ಹೈಬ್ರಿಡ್ ಅಲ್ಲಿ ಕಂಪ್ಲೀಟ್ ಗ್ರೀನ್ ಇರುತ್ತೆ, ಅದರಲ್ಲಿ ಯೆಲ್ಲೋ ಪ್ಯಾಚ್ ಇರುತ್ತೆ, ನಮ್ಗೇನು ಗೊತ್ತಾಗಲ್ಲ. ಆದ್ರೆ ಈ ನಾಟಿಯಲ್ಲಿ ವೈಟು ಮತ್ತೆ ಗ್ರೀನ್ ಇರುತ್ತೆ, ಜೊತೆಗೆ ಪ್ಯಾಚಸ್ ಇರುತ್ತೆ. ನೀವು ಇದರಲ್ಲಿ ಈ ವೈಟು ಗ್ರೀನ್ ಇದೆಯಲ್ಲ ನೋಡಿ, ಇಲ್ಲಿ ವೈಟು ಗ್ರೀನ್ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಗ್ರೀನ್ ಅಂತಕ್ಕಂಥದ್ದು ಹೆಚ್ಚು ಡಾರ್ಕ್ ಇರಬೇಕು, ಅಂದ್ರೆ ಕಪ್ಪು ಬಣ್ಣಕ್ಕೆ ತಿರುಗಿರ್ಬೇಕು, ಹೆಚ್ಚು ಗ್ರೀನ್ ಇರಬೇಕು, ಅಂಥದ್ದನ್ನ ಸೆಲೆಕ್ಟ್ ಮಾಡಬೇಕು. ಬಹಳ ಉತ್ತಮವಾದಂಥದ್ದು. ಯಾಕಂತ ಹೇಳಿದ್ರೆ ಅದರಲ್ಲಿ ನಾನು ಮೊದಲೇ ಹೇಳ್ದಾಗೆ ಜ್ಯೂಸು ಮತ್ತೆ ಇದು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇನ್ನು ಮೂರನೇ ಪಾಯಿಂಟ್, ಕಲ್ಲಂಗಡಿ ಹಣ್ಣನ್ನ ಬಹುತೇಕರು ಬಡ್ದು ನೋಡ್ತಾರೆ. ನಿಮ್ಗೆ ಗೊತ್ತಿದೆ, ಯಾವುದೇ ಕಲ್ಲಂಗಡಿ ಹಣ್ಣು ತರ್ಲಿಕ್ಕೆ ಹೋದ್ರೆ ಅವರು ಪಟ್ ಪಟ್ ಹೊಡಿತಾರೆ. ಏನ್ ಗೊತ್ತಾಗುತ್ತೆ ಇವ್ರಿಗೆ ಅಂತಕ್ಕಂಥದ್ದು ಆ ಮಾರಾಟಗಾರರಿಗೆ ಏನಪ್ಪಾ ಗೊತ್ತಾಗುತ್ತೆ ಅಂತ. ಆದ್ರೆ ತೆಗೆದುಕೊಳ್ಳೋ ಗ್ರಾಹಕನಿಗೆ ಅದು ಗೊತ್ತಾಗ್ತಾ ಇರತ್ತೆ, ಅವ್ನು ತಿಳ್ಕೊಂಡಿರ್ತಾನೆ. ಬಹುತೇಕವಾಗಿ ಮಾರಾಟ ಮಾಡೋರು ಅದನ್ನ ತಿಳ್ಕೊಂಡಿರ್ತಾರೆ, ಆದ್ರೆ ಹೇಳಲ್ಲ ಅವರು. ಇಲ್ಲಿ ನೀವು ನೋಡಿ, ನಾನೀಗ ಈ ಕಲ್ಲಂಗಡಿಯನ್ನ ಸ್ವಲ್ಪ ಕುಟ್ಟಿ ತೋರಿಸ್ತೀನಿ ನೋಡಿ. ನೋಡಿ, ಈಗ ಸೌಂಡ್ ಬರ್ತಾ ಇದೆಯಲ್ಲ, ಈ ಸೌಂಡು ನಿಮಗೆ ಬಹುತೇಕವಾಗಿ ಪಟ್ ಪಟ್ ಸೌಂಡ್ ಬರಬಾರ್ದು, ಡಬ್ ಡಬ್ ಸೌಂಡ್ ಬರಬೇಕು. ಅಂದ್ರೆ ಈಗ ಡೀಪ್ ಅಲ್ಲಿ ಒಂದ್ ಸೌಂಡ್ ಹೇಗ್ ಬರುತ್ತೋ ಬಡ್ ಬಡ್ ಅಂತ, ಆ ತರ ಸೌಂಡ್ ಬರ್ಬೇಕು. ಅದು ಹೆಚ್ಚು ಹಣ್ಣು ಮಾಗಿರುತ್ತೆ, ಜೊತೆಗೆ ಜ್ಯೂಸು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಿಮ್ಗೆ ಪಟ್ ಪಟ್ ಸೌಂಡ್ ಬಂದ್ರೆ, ಈಗ ಎಲ್ಲೋ ಒಂದ್ ಕಡೆ ಡೀಪ್ ಇಲ್ದೇನೆ ಮೇಲ್ಗಡೆ ತಟ್ಟಿದ್ರೆ ಪಟ್ ಪಟ್ ಬರುತ್ತೆ ನೋಡಿ, ಆ ತರ ಬಂದ್ರೆ ಅದು ಇನ್ನೂ ಸ್ವಲ್ಪ ಕಾಯಲ್ಲೇ ಇರುತ್ತೆ, ಕಂಪ್ಲೀಟ್ ಹಣ್ಣಾಗಿರಲ್ಲ ಅಂತ. ಇದನ್ನ ಬಹುತೇಕರು ಈ ಸೌಂಡ್ ಅನ್ನ ನೋಡಿ ತಗೊಬರ್ತಾರೆ. ಹೆಚ್ಚು ಜನಕ್ಕೆ ಈ ಮೂರು ಪಾಯಿಂಟ್ ಗೊತ್ತಿರಲ್ಲ, ಆದ್ರೆ ಸೌಂಡ್ ಬಗ್ಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ. ಅದಕ್ಕಾಗಿ ನೀವೇನಾದ್ರೂ ಈ ಒಂದು ಕಲ್ಲಂಗಡಿಯನ್ನ ಸೆಲೆಕ್ಟ್ ಮಾಡೋಕ್ ಹೋದ್ರೆ, ಒಳ್ಳೆ ಕಲ್ಲಂಗಡಿ ಹಣ್ಣು ನಿಮ್ಗೆ ಬೇಕು ಅಂತಂದ್ರೆ ಈ ತರ ಮೂರು ಪಾಯಿಂಟ್ ಅನ್ನ ನೀವು ಇಟ್ಟುಕೊಂಡು ಆ ತರ ಟೆಸ್ಟ್ ಮಾಡಿ ಕಲ್ಲಂಗಡಿ ಹಣ್ಣು ತಂದಿದ್ದೇ ಆದ್ರೆ ನಿಮ್ಗೆ ಒಳ್ಳೆ ಕಲ್ಲಂಗಡಿ ಹಣ್ಣು ಸಿಗುತ್ತೆ. ನಾನು ತಂದು ನಿಮ್ಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ.
ಓಕೆ ಪ್ರೀತಿಯ ವೀಕ್ಷಕರೇ, ಬನ್ನಿ ಈಗ ಕಟ್ ಮಾಡೋಣ. ನೋಡಿ, ನಾನು ಹೇಳ್ದ ಹಾಗೆ ಎಲ್ಲೋ ಇದೆ ಇದು. ಇದನ್ನು ಕಟ್ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ವಾಶ್ ಮಾಡ್ಕೊಳ್ಳೋಣ. ಈಗ ವಾಶ್ ಮಾಡಿದ್ದೀನಿ, ಈಗ ಕಟ್ ಮಾಡಬೇಕು. ಬನ್ನಿ ಕಟ್ ಮಾಡೋಣ. ಓಕೆ, ಸೆಂಟ್ರಿಗೆ ಕಟ್ ಮಾಡೋಣ ಫಸ್ಟು. ನೋಡಿ ನೋಡಿ ಕಲರ್ ಹೇಗಿದೆ, ಸೂಪರ್ ಇದೆ ಕಲರು. ಈ ಥರ ಕಲರ್ ಇರುತ್ತೆ, ತುಂಬ ಚೆನ್ನಾಗಿ ಕಲರ್ ಇರುತ್ತೆ.
ಗೊತ್ತಾಗ್ತಿದೆಯಲ್ಲ ಈಗ ನೋಡಿ, ಸೂಪರ್ ಕಲರ್ ಇದು. ಸೂಪರಾ? ಹಾಂ, ತಿನ್ನು.
ನೋಡಿದ್ರಲ್ಲ, ಇದು ಟೇಸ್ಟು ಕಲ್ಲರು ತುಂಬ ಕಲರ್ ಇಲ್ಲದೆ ಇದ್ರೂ ಟೇಸ್ಟು ಮತ್ತೆ ನೀರು ತುಂಬಾ ಚೆನ್ನಾಗಿತ್ತು. ಕೆಲವು ಕಲ್ಲಂಗಡಿ ಹಣ್ಣಲ್ಲಿ ಕಲ್ಲರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ಈ ಮೂರು ಪಾಯಿಂಟ್ ಅನ್ನ ಇಟ್ಕೊಂಡು ನೀವು ಕಲ್ಲಂಗಡಿ ಹಣ್ಣು ಏನಾದ್ರೂ ಚೂಸ್ ಮಾಡಿ ತಗೊಂಡ್ ಬಂದ್ರೆ ಒಂದು ಅದ್ಭುತವಾದ ಟೇಸ್ಟಿ ಟೇಸ್ಟಿ ಇರ್ತಕ್ಕಂಥ ಕಲ್ಲಂಗಡಿ ಹಣ್ಣ ನೀವು ತಂದಂಗಾಗುತ್ತೆ. ಬೇಸಿಗೆ ಕಾಲದಲ್ಲಿ ಬಹಳ ಉತ್ತಮ, ನೀವು ತೆಗೆದುಕೊಂಡು ಬಂತೀನಿ. ಜೊತೆಗೆ ಇದು ಮನುಷ್ಯನ ಡಿಹೈಡ್ರೆಂಟ್ ಅಂತ ಹೇಳಿದ್ರೆ ಏನು ದಾಹ ಇರುತ್ತೋ ಈ ದಾಹವನ್ನ ತೊಲಗಿಸ್ಲಿಕ್ಕೆ ಕಲ್ಲಂಗಡಿ ಬೆಸ್ಟ್ ಸೊಲ್ಯೂಷನ್. ಅದಕ್ಕೆ ಬಹುತೇಕರು ಬೇಸಿಗೆಯಲ್ಲಿ ಕಲ್ಲಂಗಡಿಯನ್ನ ಪ್ರಿಪೇರ್ ಮಾಡ್ತಾರೆ. ಜೊತೆಗೆ ಒಂದು ಮಾಹಿತಿ ನಿಮ್ಗೆ ಗೊತ್ತಿರಲಿ, ಈ ಕಲ್ಲಂಗಡಿಯನ್ನಲ್ಲಿ ನೈಂಟಿ ಟೂ ಪರ್ಸೆಂಟ್ ವಾಟರೇ ಇದೆ. In only around six to eight percent ಅಷ್ಟೇ ಒಂದಷ್ಟು ಕಾಯಿ ಮತ್ತೆ ಇದು ಬೇರೆ ಬೇರೆ ಸಿಗೋದು. ಬಹುತೇಕವಾಗಿ ನೀರಿನ ಅಂಶ ಇದ್ರೊಳಗಿರೋದ್ರಿಂದ ನೀವು ಪ್ರತಿ ಬೈಟನ್ನ ಮಾಡಿದಾಗ ಅದರಲ್ಲಿ ನೈಂಟಿ ಟೂ ಪರ್ಸೆಂಟ್ ನಿಮ್ಗೆ ವಾಟರ್ ಸಿಗುತ್ತೆ, ದೇಹಕ್ಕೆ ಸಫಿಸಿಯೆಂಟ್ ವಾಟರ್ ಸಿಗುತ್ತೆ. ಅದಕ್ಕೆ ಕಲ್ಲಂಗಡಿ ಹಣ್ಣ ಪ್ರಿಪೇರ್ ಮಾಡ್ತಕ್ಕಂಥದ್ದು. ಆ ದಿಸೆಯಿಂದಾಗಿ ಕಲ್ಲಂಗಡಿ ಹಣ್ಣ ಸುಮ್ಮನೆ ಏನೋ ತಿಂತೀವಪ್ಪ ನೀರು ಸಿಗುತ್ತೆ ಅನ್ನೋದ್ಕಿಂತ ಟೇಸ್ಟಿ ಟೇಸ್ಟಿನೂ ತಿಂದ್ರೆ ಒಂದಷ್ಟು ಬಹಳ ಖುಷಿ ಆಗುತ್ತಲ್ಲ, ತಂಪು ಜೊತೆಗೆ ಖುಷಿನೂ ಸಿಗುತ್ತಲ್ಲ. ಆ ದಿಸೆಯಿಂದಾಗಿ ಈ ಮೂರು ಮೆಥಡ್ ಅನ್ನ ನೀವು ಬಳಸ್ಕೊಂಡು ಕಲ್ಲಂಗಡಿ ಹಣ್ಣ ತಂದು ನೀವು ಕೂಡ ಟೆಸ್ಟ್ ಮಾಡಿ ನೋಡಿ, ಉತ್ತಮವಾಗಿರುತ್ತೆ ಅಂತಕ್ಕಂಥದ್ದು. ವೀಕ್ಷಕರೇ, ಇದಿಷ್ಟು ಕಲ್ಲಂಗಡಿಯನ್ನ ಸೆಲೆಕ್ಟ್ ಮಾಡ್ತಕ್ಕಂಥ ಒಂದು ವಿಧಾನ ಆಗಿತ್ತು. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ನೀವು ಕಲ್ಲಂಗಡಿ ಹಣ್ಣು ಇದೇ ರೀತಿ ಚೂಸ್ ಮಾಡಿದ್ರ, ತಂದ್ರ, ಅಥವಾ ಈ ಟೆಸ್ಟ್ ಮಾಡಿದ್ರ, ಮತ್ತೆ ಈ ತರ ಆಲ್ರೆಡಿ ನೀವೇನಾದ್ರೂ ಟೆಸ್ಟ್ ಮಾಡಿ ತಂದು ತಿಂದಿದ್ದೀರಾ ಗೊತ್ತಾ, ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತೊಂದು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.